Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾವು ಪಡುವಂಥ ಕಷ್ಟಕ್ಕೆ ಒಂದು ಲೈಕ್ ಆದರೂ ಕೊಡಿ ಅಂತ ಕೇಳ್ಕೊತ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಲಸು ಅಂತೂ ಚಿಕ್ಕ ಮರಿಗಳನ್ನೆಲ್ಲ ಎತ್ಕೊಂಡು ಎತ್ಕೊಂಡು ಅವ್ನು ತಪ್ಕೊತಿದ್ದ. ಫಸ್ಟೆಲ್ಲ ಮರಿಗಳಂದರೆ ತುಂಬಾ ಹೆದ್ರುಕೊಂತಿದ್ದ. ಈ ನಡುವೆ ಅಂತೂ ಮರಿಗಳನ್ನ ಈ ಥರ ಎತ್ಕೊಂಡು ಓಡಾಡ್ತಾ ಇರ್ತಾನೆ. ಅಂದರೆ ಚಿಕ್ಕ ಮೇಕೆ ಮರಿನ ಎದ್ರುಕೊಂತಿದ್ದ, ದೊಡ್ಡ ಮರಿನ ಎದ್ರುಕೊಂತಿರ್ಲಿಲ್ಲ. ಇವಾಗ ಎಲ್ಲ ಉಲ್ಟಾ ಆಗಿಬಿಟ್ಟಿದೆ, ಹಾಗೆ ಇದು ಮಾಡ್ತಾ ಇರ್ತಾನೆ. ನೋಡಿ, ಮರಿಗಳನ್ನೆಲ್ಲ ಹೇಗೆ ಎತ್ಕೊಂಡು ಓಡಾಡ್ತಾ ಇದ್ದಾನೆ. ಹಾಗೆಯೇ ಪಾಪು ಅಂದರೆ ರಾಹುಲನು ಕೂಡ ಹೋಗಿ, ಅಂದರೆ ಲಸ್ಸು ಫ್ರೆಂಡು, ಅವನು ಕೂಡ ಎತ್ಕೊತೀನಂತ ದೊಡ್ಡ ಮರಿನ ಎತ್ಕೊಳ್ಳೋಕೆ ಹೋದ. ಅದು ಎತ್ಕೊಳ್ಳೋಕ್ಕಾಗಲಿಲ್ಲ. ಅವನಿರೋ ಹೈಟ್ಗೆ ಆ ದೊಡ್ಡ ಮರಿನ ಎತ್ಕೊಳ್ಳೋಕ್ಕಾಗುತ್ತಾ ಅಂತ ಅವನು ಟ್ರೈ ಮಾಡ್ತಿದ್ದ, ಆದರೂ ಅದು ಎತ್ಕೊಳ್ಳೋಕ್ಕೆ ಆಗಲಿಲ್ಲ. ಆಮೇಲೆ ಅಳ್ಕೊಂಡು ಸುಮ್ಮನೆ ಹೋದ. ಹಾಗೆ ಇವತ್ತು ನಮ್ಮ ಮಾವ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿದ್ರು. ಅಂದರೆ ಪ್ರತಿ ವಾರ ಈ ಥರ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತಾರೆ. ಮಾವಂಗೆ ದೈವ ಭಕ್ತಿ ಜಾಸ್ತಿನೇ ಅನ್ಬೋದು. ಅಂದರೆ ಅಲ್ಲಿಂದ ಎಲ್ಲ ತೀರ್ಥಗಾಯಿ ಮತ್ತು ಹಣ್ಣೆಲ್ಲ ತಂದಿದ್ರಲ್ಲ, ಅದನ್ನು ಮನೆ ಒಳಗಡೆ ತಂದು ಪೂಜೆ ಮಾಡಿ ತೀರ್ಥಗಾಯಿನ ಹೊಡಿತಾಯಿದ್ರು. ನಾನು ನಿನ್ನ ತಲೆ ಮೇಲೆ ಹೊಡಿತೀನಿ ಅಂತ ಮಾವ ನನ್ನ ತಲೆ ಮೇಲೆ ಹೊಡಿಯೋಕ್ಕೆ ಬಂದರು. ಅಂದರೆ ಕೆಲವೊಬ್ಬರು ತುಂಬ ಸ್ಟ್ರಿಕ್ಟಾಗಿರ್ತಾರೆ ಅತ್ತೆ ಮಾವ, ಆ ಥರ ಅಲ್ಲ, ನಾವು ಫುಲ್ ಫ್ರೆಂಡಾಗಿರ್ತೀವಿ. ಅತ್ತೆ ಮಾವನೇ ಅನ್ಸಲ್ಲ, ಅಷ್ಟು ಫ್ರೆಂಡಾಗಿರ್ತೀವಿ. ಹಾಗೆ ಸೋನಿಗೆ ಲಂಚ್ ಬಾಕ್ಸ್ಗೆ ಸ್ವಲ್ಪ ಚಿತ್ರಾನ್ನ ಮಾಡಿಕೊಡೋಣ ಅಂದ್ಬಿಟ್ಟು ಇವಾಗ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಗೆ ಸಾಸಿವೆ ಜೀರಿಗೆನ ಹಾಕ್ಬಿಟ್ಟು ಕಡಲೆಬೇಳೆ ಮತ್ತು ಕಡಲೆ ಬೀಜನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ನಾವು ಡೈಲಿ ಮಾಡೋಕ್ಕಿಂತ ಚಿತ್ರಾನ್ನ ಇವಾಗ ಮಾಡ್ತಿರೋ ಚಿತ್ರಾನ್ನಕ್ಕೂ ಡಿಫ್ರೆನ್ಸ್ ಇದೆ. ಹಾಗೆ 2 ಎಸ್ಲಷ್ಟು ಕರ್ಬೇವು ಸೊಪ್ಪನ್ನ ಹಾಕಿ ಅದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ 4 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಉದ್ದುದ್ದ ಹೀಗೆ ಸೀಳು ಬಿಟ್ಬಿಟ್ಟಿದ್ದೀನಿ. ಅದನ್ನು ಏನೋ ಚಿಕ್ಕದಾಗಿ ಮಾಡ್ಕೊಳ್ಳೋಕೆ ಹೋಗಿಲ್ಲ ಹಸಿಮೆಣ್ಸಿನ್ಕಾಯಿನ. ಹಾಗೆ 2 ಮೀಡಿಯಮ್ ಸೈಜಷ್ಟು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಚಿಕ್ಕ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಅಡುಗೆ ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರ ಚಿತ್ರಾನ್ನ. ಹಾಗೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು ಕಡೆ ನಾನು ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೋನಿಗಷ್ಟೇ ನಾನು ಇಲ್ಲಿ ಚಿತ್ರಾನ್ನ ಮಾಡ್ತಿರೋದು ಲಂಚ್ ಬಾಕ್ಸ್ಗೆ. ಇನ್ನು ನಮಗೆ ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಹಾಗೆ ಕಾಳುಮೆಣಸು ಇಷ್ಟು ತೊಗೊಂಡಿದ್ದೀನಿ. ಈ ಕಡೆ 1.5 ಸ್ಪೂನಷ್ಟು ಧನಿಯಾ ಪುಡಿ, 1 ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. 1.5 ಸ್ಪೂನ್ 1.5 ಸ್ಪೂನ್ ಎರಡು ಕೂಡ. ಹಾಗೆ ಇವತ್ತು ಸಾಂಬಾರು ಮಾಡ್ತಿರೋದು ಕಡಲೆಕಾಳು ಅಂದರೆ ಮತ್ತು ಬಟಾಣಿ, ಇದು ಕೂಡ ನೈಟ್ ನಾನು ನೆನೆಹಾಕಿದ್ದೆ. ಇದನ್ನು ಇವಾಗ ತೊಳೆದು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ, ಒಂದು ಬಟ್ಲಿಗೆ. ಹಾಗೆ ಇವಾಗ ಒಗ್ಗರಣೆ ಎಲ್ಲ ಹಾಕೋಣ ಅಂದ್ಬಿಟ್ಟು ಇದನ್ನು ಎಷ್ಟು ರುಬ್ಕೋಬೇಕಾಗುತ್ತೆ. ನಾನು ರುಬ್ಬಿ ಆಲ್ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಗೆ 2 ಮೀಡಿಯಮ್ ಸೈಜಷ್ಟು ಈರುಳ್ಳಿನ ಕಟ್ ಮಾಡಿಕೊಂಡು, ಹಾಗೆ ಎರಡಷ್ಟು ಕರ್ಬೇವನ್ನ ಹಾಕಿ, ಆಗಲೇ ತೊಳೆದಿಟ್ಕೊಂಡಿರುವಂಥ ಬಟಾಣಿನ ಹಾಕಿ ಚೆನ್ನಾಗಿ ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬಟಾಣಿ ಕಾಳು ನಾವು ಪಲ್ಯ ಮಾಡಿರೋದು ನೋಡಿರ್ತೀವಿ, ಕೆಲವೊಬ್ಬರು ಸಾಂಬಾರು ಕೂಡ ಮಾಡ್ತಾರೆ, ಹಳ್ಳಿ ಕಡೆ ಜಾಸ್ತಿ ಮಾಡ್ತೀವಿ ಈ ಥರ ಬಟಾಣಿ ಕಾಳು ಸಾಂಬಾರುಗಳು. ನಮ್ಮ ಮನೇಲಿ ಸ್ವಲ್ಪ ಕಡಿಮೆನೇ ಅನ್ಬೋದು, ಅವಾಗವಾಗ ಸ್ವಲ್ಪ ಕಡಿಮೆ ಮಾಡಿಬಿಡ್ತೀನಿ, ತಿಂಗ್ಳಿಗೊಂದ್ಸತಿ ಈ ಥರ ಮಾಡ್ತಾಯಿರ್ತೀನಿ. ಹಾಗೆ ಇವಾಗ ರುಬ್ಕೊಂಡಿರೋ ಖಾರನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಬಟಾಣಿ ಕಾಳು ತುಂಬಾ ಚೆನ್ನಾಗಿರುತ್ತೆ, ಈ ಮುದ್ದೆಗೆ ತುಂಬಾ ಒಂದು ಕಾಂಬಿನೇಷನ್ ಅನ್ಬೋದು. ಅಪರೂಪಕ್ಕೆ ಮಾಡಿದ್ರೆ ಅಂತೂ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಅಪರೂಪಕ್ಕೆ ಮಾಡೋದು ಜಾಸ್ತಿ. ಹಾಗೆ ಇವಾಗ ಸಾಂಬಾರೆಲ್ಲ ಮುಗೀತು, ಇನ್ನೇನು ಒಂದೆರಡು ವಿಷಲ್ ಕೂಗಿದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಹಾಗೆ ಅನ್ನ ಕೂಡ ಆಗಿತ್ತಲ್ಲ, ಇವಾಗ ಚಿತ್ರಾನ್ನ ಗೊಜ್ಜನ್ನ ಸ್ವಲ್ಪ ತೆಗ್ದಿಟ್ಬಿಟ್ಟು ಮತ್ತೆ ಅದು ಬಾಣಲಿಗೆ ಸ್ವಲ್ಪ ಅನ್ನನ ಹಾಕಿ ಲಂಚ್ ಬಾಕ್ಸ್ಗೆ ಇವಾಗ ಅವಳಿಗೂ ಕೂಡ ಕೊಟ್ಟು ಕಳಿಸ್ದೆ. ಸೋನಿನ ಅತ್ತೆನೇ ಬಿಟ್ಟು ಬಂದರು. ಇವತ್ತು ಸ್ವಲ್ಪ ಕೆಲಸ ಇರೋದ್ರಿಂದ ಈ ನಡುವೆ ಸೋನಿನ ಬಿಟ್ಟು ಬರೋಕ್ಕೆ ಆಗ್ತಿಲ್ಲ, ಅತ್ತೆನೇ ಹೋಗಿ ಬಿಟ್ಟು ಬರ್ತಾರೆ. ಹಾಗೆ ಇವತ್ತು ಮ್ಯೂಸಿಕ್ ಹಾಕಿದ್ದೆ, ಅದಂತೂ ಲಸು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದ ಸೈಲೆಂಟಾಗಿ ನೋಡಿಕೊಂಡು. ಅವನು ಈ ಥರ ಕುತ್ಕೊಂಡಿರೋದು ಫಸ್ಟ್ ಟೈಮ್ ಅನ್ನಿಸ್ತು. ಅಂದರೆ ಈ ಥರ ಮ್ಯೂಸಿಕ್ ಏನಾರ ಅವ್ನಿಗೆ ಇಂಟ್ರೆಸ್ಟ್ ಇರೋದು, ಅವ್ನಿಗೆ ಇಷ್ಟ ಆದರೆ ಸುಮ್ಮನೆ ಕುತ್ಕೊಂಡು ನೋಡ್ತಾ ಇರ್ತಾನೆ. ಹಾಗೆ ಇವತ್ತು ಕೆಳಗಡೆ ಕುತ್ಕೊಂಡು ಟಿವಿ ಮುಂದೆನೇ ಹೋಗಿ ಕುತ್ಕೊಂಡು ನೋಡ್ತಾ ಇದ್ದ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಮನೆ ದೇವ್ರ ವಾರ ಅಲ್ಲ, ಹಾಗಾಗಿ ಪೂಜೆ ಎಲ್ಲ ಮಾಡೋಕ್ಕೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಮನೆಯೆಲ್ಲ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಮನೆಯೆಲ್ಲ ಸ್ವಲ್ಪ ಒರೆಸ್ಕೊತಾ ಇದ್ದೀನಿ. ಅಂದರೆ ಪ್ರತಿ ಮಂಗಳವಾರ ಆಗಿರ್ಬೋದು, ಶನಿವಾರ, ಗುರುವಾರ ಈ ಥರ ಪೂಜೆ ಮಾಡ್ತಾನೆ ಇರ್ತೀವಲ್ಲ, ಡೈಲಿ ಪೂಜೆ ಮಾಡ್ತಾ ಇರ್ತೀವಿ. ಆದರೂ ಕೂಡ ಮನೆ ದೇವ್ರ ವಾರ ಅಂದ ತಕ್ಷಣ ಡೀಪ್ ಕ್ಲೀನ್ ಮಾಡಬೇಕು ಅಂತ ಹೆಣ್ಮಕ್ಳು ತಲೆಯಲ್ಲಿ ಕೂತ್ಕೊಬಿಡುತ್ತೆ. ಹಾಗಾಗಿ ಇವತ್ತು ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಸೋಫಾ ಎಲ್ಲ ಕವರೆಲ್ಲ ಆ ಕಡೆ ಈ ಕಡೆ ಹೋಗ್ಬಿಟ್ಟಿತ್ತು, ಹಾಗಾಗಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಇವಾಗೆಲ್ಲ ಕೊಡ್ಗಿ ಕೊಡ್ಗಿ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಪ್ರತಿ ವಾರ ಕೂಡ ನೀಟಾಗಿ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಆದರೆ ಮಕ್ಕಳಿರೋ ಮನೆ ಸ್ವಲ್ಪ ಗಲೀಜು ಆಗೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅದು ಗಲೀಜಾಗುತ್ತೆ ಅಂತ ನಾವು ಹಾಗೆ ಬಿಟ್ಟರೆ ಅದು ಇದ್ದಿದ್ದು ಗಲೀಜಾಗ್ಬಿಡುತ್ತೆ. ಆಗಾಗ ನೀಟಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಪ್ರತಿ ವಾರ ಈ ಥರ ಡೀಪ್ ಕ್ಲೀನ್ ಸ್ವಲ್ಪ ಸ್ವಲ್ಪನಾದರೂ ಮಾಡ್ಕೊತಾ ಇರ್ತೀನಿ. ಇನ್ನೊಂದು ಮಂತ್, ಇನ್ನೊಂದು ತಿಂಗಳಿಗೆ ಅಂದರೆ ನಮ್ಮೂರಲ್ಲಿ ಭೂತಪ್ಪ ಅಂತ ಮಾಡ್ತೀವಿ ದೇವರು. ಆ ದೇವರಿಗೆ ಪೂರ್ತಿ ಮನೆಗೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಉಜ್ಜೋದಿದೆ, ಇನ್ನೊಂದು ತಿಂಗಳಿದೆ ಅಷ್ಟೇ. ಒಂದು ತಿಂಗ್ಳ ತನಕ ಹಾಗೆ ಬಿಟ್ಟರೆ ಮನೆಯೆಲ್ಲ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಇವಾಗ ನೀಟಾಗಿ ಸ್ವಲ್ಪ ಸೋಫಾನೆಲ್ಲ ಈ ಕಡೆ ಆ ಕಡೆ ಸರಿಸಿ ಇವಾಗ ನೀಟಾಗೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಕಸ ಎಲ್ಲ ಗುಡಿಸಿ. ಅಂದರೆ ಮಕ್ಕಳೆಲ್ಲ ಅದು ಇದು ಎಲ್ಲ ಹಾಕಿ ಸೋಫಾ ಕೆಳಗಡೆ ಹಾಕ್ಬಿಡ್ತಾರೆ. ಅದು ನಮಗೆ ಸ್ವಲ್ಪ ಕೆಲಸಗಳು ಜಾಸ್ತಿ ಇರೋದ್ರಿಂದ ಅದು ನೀಟಾಗಿ ಕ್ಲೀನ್ ಮಾಡ್ಕೊಂಡಿರಲ್ಲ. ಹಾಗಾಗಿ ಇವತ್ತು ಮನೆ ಕ್ಲೀನ್ಗೆ ಅಂತಲೇ ಇವತ್ತು ಪೂರ್ತಿ ದಿವಸನ ಇಟ್ಬಿಟ್ಟಿದ್ದೀನಿ. ಹಾಗಾಗಿ ಇವಾಗ ಡೀಪ್ ಕ್ಲೀನ್ನ ಮಾಡ್ಕೊತಾ ಇದ್ದೀನಿ. ಅಂದರೆ ಡೀಪ್ ಕ್ಲೀನ್ ಅಂದರೆ ಕೆಲವೊಬ್ಬರು ಒಬ್ಬೊಬ್ಬರು ತಲೆಯಲ್ಲಿ ಒಂದೊಂದು ಥರ ಇರುತ್ತೆ, ನನ್ನ ತಲೆಯಲ್ಲಿ ಈ ಥರ ಇರುತ್ತೆ. ಅಂದರೆ ನನಗೆ ಸಮಾಧಾನ ಆಗೋ ತನಕ ನಾನು ಈ ಥರ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅಂದರೆ ಬೆಳಗ್ಲಿಂದ ಇದೇ ಕೆಲಸ ಆಗುತ್ತೆ ನನಗಂತೂ. ಈ ವಾರ ಬಂತು ಅಂದರೆ ಇಲ್ದಿದ್ದ ಕೆಲಸ ಎಲ್ಲ ಸೊಂಟ ನೋವು ಆ ಥರ ಎಲ್ಲ ಬಂದ್ಬಿಡುತ್ತೆ. ಅಂದರೆ ಹೆಣ್ಮಕ್ಳದ್ದು ಒಂದು ಇದಿರುತ್ತಲ್ಲ, ನಾವು ಪ್ರೆಗ್ನೆಂಟ್ ಇದ್ದಾಗ ನಾರ್ಮಲು, ಸಕ್ಷನು, ಸಿ ಸೆಕ್ಷನು ಆ ಥರ ಆಪ್ರೇಷನ್ನು ಆ ಥರ ಇರುತ್ತಲ್ಲ. ಹಾಗಾಗಿ ಕೆಲವು ಹೆಣ್ಮಕ್ಳಿಗೆ ಬೆಳಿಗ್ಗೆ ಹೊತ್ತು ಎಷ್ಟು ಕೆಲಸ ಮಾಡ್ತೀವೋ ನೈಟ್ ಅಷ್ಟೇ ಸೊಂಟ ನೋವು ಇರುತ್ತೆ. ಆದರೂ ಕೂಡ ಹೇಳ್ಕೊಳ್ದೆ ದಿನಾ ಇದೇ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಎಲ್ಲ ಕೂಡ ನಿಭಾಯಿಸ್ಕೊಂಡು. ಹಾಗೆ ಅಂದರೆ ಹೆಣ್ಮಕ್ಳು ಒಬ್ಬರು ಮನೇಲಿ ಒಂದು ಹೆಣ್ಣು ಇಲ್ಲ ಅಂದರೆ ಅವ್ರ ಮನೆ ಏನಾಗುತ್ತೆ ಅಂತ ನಾವು ನೋಡಿರ್ತೀವಿ, ಕೇಳಿರ್ತೀವಿ. ಹೆಣ್ಣು ಸಂಸಾರದ ಕಣ್ಣು ಅಂತಾರೆ, ಅದಂತೂ 100% ನಿಜ ಅನ್ಬೋದು. ಅಂದರೆ ಈ ಜಾಗದಲ್ಲಿ ನಾನಲ್ಲದೆ ಬೇರೆ ಯಾರು ಇದ್ದರೂ ಕೂಡ ನಾನು ಮಾಡೋ ಕೆಲಸನ ಬೇರೆಯವ್ರು ಕೂಡ ಮಾಡ್ತಾಯಿದ್ರು. ಎಲ್ಲ ಒಂದು ಹೆಣ್ಮಕ್ಳು ಕೂಡ ಸಲ್ಯೂಟ್ ಅನ್ಬೋದು. ನಾವು ಚಿಕ್ಕವರಿದ್ದಾಗ ನಮಗೆ ಅಂದರೆ ಅಡುಗೆ ಮಾಡೋಕ್ಕೆ ನನಗೆ ಎಕ್ಸಾಂಪಲ್ ಒಂದು ತೊಗೊಳ್ಬೇಕು ಅಂದರೆ, ನಾನು ನಮ್ಮ ಅಮ್ಮವ್ರ ಮನೇಲಿದ್ದಾಗ ಅಂದರೆ ಮದುವೆಕ್ಕಿಂತ ಮುಂಚೆ ಅಡುಗೆ ಮನೆಗೂ ಹೋಗ್ತಾ ಇರಲಿಲ್ಲ, ಊಟ ಹಾಕ್ಕೊಂಡು ತಿನ್ನೋಕ್ಕೂ ಕೂಡ ಅಮ್ಮನೇ ತಂದು ಊಟ ಹಾಕೊಂಡು ಕೊಟ್ಟರೆ ಮಾತ್ರ ತಿಂತಾಯಿದ್ವು. ಇವಾಗ ನೋಡಿದರೆ ಪ್ರತಿಯೊಂದು ಕೆಲಸ ನಾವೇ ಮಾಡೋದ್ರಿಂದ ನಮಗೆ ಆಶ್ಚರ್ಯ ಆಗುತ್ತೆ, ಯಪ್ಪ ಏನು ಇಷ್ಟೊಂದು ಕೆಲಸ ನಾವು ಮಾಡ್ತೀವಲ್ಲ ಅಂತ. ನನಗೆ ಕೆಲಸ ಮಾಡಬೇಕಾದ್ರೆ ಅನಿಸಲ್ಲ, ಇದು ಎಡಿಟ್ ಮಾಡಬೇಕಾದ್ರೆ ಅನಿಸುತ್ತೆ ಇಷ್ಟೊಂದು ಕೆಲಸ ಮಾಡೋದನ್ನ ಇವತ್ತು ಅಂತ. ನನಗೆ ಒಂಥರ ಆಶ್ಚರ್ಯ ಅನಿಸುತ್ತೆ, ಅವಾಗ ಇದ್ದಿದ್ದಕ್ಕೂ ಇವಾಗ ಇದ್ದಿದ್ದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆಯಲ್ಲ, ಹೆಣ್ಮಕ್ಳು ಜೀವನ ಹೇಗಲ್ಲ. ಅಂದರೆ ಕೆಲವೊಂದು ಹೆಣ್ಮಕ್ಳು ಅಂದರೆ ಮುಂದೆನೂ ಕೂಡ ಸುಖವಾಗೇ ಇರ್ತಾರೆ, ಹಿಂದೆನೂ ಕೂಡ ಸುಖವಾಗಿರ್ತಾರೆ. ನಾವು ಎಷ್ಟೇ ಸುಖವಾಗಿರಲಿ ಕೂಡ ನಾವು ಮದುವೆ ಆದಮೇಲೆ ನಮ್ಮ ಗಂಡನ ಮನೆ ಅಂತ ಬಂದಾದಮೇಲೆ ನಮ್ಮ ಅದೃಷ್ಟ ಅನ್ನೋದು ದುರದೃಷ್ಟ ಅನ್ನೋದು ಗೊತ್ತಾಗುತ್ತೆ ಅಂತಾರೆ ಕೆಲವೊಂದು ಹೆಣ್ಮಕ್ಳಿಗೆ. ಆದರೆ ಕೆಲವೊಂದು ಹೆಣ್ಮಕ್ಳು ಕೂಡ ತುಂಬ ಚೆನ್ನಾಗಿರ್ತಾರೆ ಮದುವೆ ಆದಮೇಲೆ. ನಾವು ಕೂಡ ಕೆಲವೊಂದು ಹೆಣ್ಮಕ್ಳು ತುಂಬ ಕಷ್ಟನ ಅನುಭವಿಸ್ತಾರೆ. ಈ ಥರ ಹೆಣ್ಮಕ್ಳದ್ದು ಇರುತ್ತೆ. ಆದರೂ ಕೂಡ ಕಷ್ಟ ಸುಖ ಇದ್ದರೂ ಕೂಡ ಮನೆ ಕಡೆ ಎಷ್ಟು ನಿಗಾವಹಿಸಿ ಎಷ್ಟು ಕೇರ್ ಮಾಡ್ತಾರೆ ಪ್ರತಿಯೊಬ್ಬರಿಗೂ ಕೂಡ. ಅಂದರೆ ಅದನ್ನೆಲ್ಲ ನೆನೆಸ್ಕೊಂಡು ನನಗೆ ಒಂಥರ ಅನ್ನಿಸ್ತಿತ್ತು, ಪಾಪ ಅಮ್ಮ ನನಗೆ, ನಾವು 3 ಜನ ಮಕ್ಕಳಿರೋದ್ರಿಂದ ನಮ್ಮಮ್ಮ ನನಗೆ ಎಷ್ಟು ನೀಟಾಗಿ ಕೇರ್ ಮಾಡಿಕೊಂಡು ನಮಗೆಲ್ಲ ಸ್ವಲ್ಪ ಸ್ವಲ್ಪನಾದರೂ ಓದಿಸಿ ಎಷ್ಟು ಇದು ಮಾಡಿದಾರಲ್ಲ ಅಂತ ನನಗೆ ಒಂಥರ ಸೈಲೆಂಟಾಗಿ ಒಬ್ಬಳೇ ಕೂತ್ಕೊಂಡಾಗ ಅದನ್ನೆಲ್ಲ ಯೋಚನೆ ಮಾಡ್ತಾಯಿರ್ತೀನಿ. ಅಂದರೆ ನನಗೆ ಅನ್ನಿಸ್ತಿರೋದು ಇವಾಗ ಅನುಭವಕ್ಕೂ ಅಮ್ಮ ಇದ್ದಿದ್ದ ಅನುಭವ, ಅಮ್ಮ ನಮಗೆ ಸಾಕಿರೋ ಅನುಭವಕ್ಕೂ ತುಂಬಾ ಇದಿದೆ ಅಂದ್ಕೊಂಡಿದ್ದೀವಿ. ಅಂದರೆ ಅಮ್ಮ ಇರೋ ಸ್ಥಾನನ ಇವಾಗ ನಾವು ಅಮ್ಮ ಆದಮೇಲೆ ಈ ಥರ ಎಲ್ಲ ಕೆಲಸ ಮಾಡಿ ಮಕ್ಕಳನ್ನ ಖುಷಿಪಡಿಸಿ ಅದರಲ್ಲಿರುವಂಥ ಒಂಥರ ಸುಖ ಅನಿಸುತ್ತೆ. ಅದೆಲ್ಲ ಹೇಳ್ಕೊಳ್ಳೋಕ್ಕಾಗಲ್ಲ, ಒಂಥರ ಬೇರೆಯವ್ರಿಗಿದು ಕಾಮಿಡಿ ಅನಿಸುತ್ತೆ, ಆದರೆ ನಮಗೊಂಥರ ಎಮೋಷನ್ ಥರ ಅನಿಸುತ್ತಿದ್ದು. ಅಂದರೆ ಹೆಣ್ಮಕ್ಳದ್ದು ಆ ಥರ ಇರುತ್ತೆ. ಕೆಲವೊಬ್ರಿಗಿದು ಅದು ಲೈಕು ಶೇರು ಕಾಮೆಂಟು ಆ ಥರಕ್ಕೋಸ್ಕರ ಇದು ಮಾಡ್ತಾರೆ, ದುಡ್ಡಿಗೋಸ್ಕರ ಅಂತ ಹೇಳ್ಕೊತಾರೆ. ಅದಕ್ಕಿದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಪ್ರತಿಯೊಂದು ಕೂಡ ಬಿಡಿಸಿ ಹೇಳೋಷ್ಟು ಪೇಷನ್ಸು ಮತ್ತು ಎಮೋಷನು ಒಂಥರ ನಾವೇ ಒಂಥರ ಇದಾಗ್ಬಿಡ್ತೀವಿ. ಹಾಗೆ ಒಳಗಡೆ ಎಲ್ಲ ಇವಾಗ ನೆಲ ಎಲ್ಲ ಒರೆಸಿ ಬಂದೆ. ಹಾಗೆ ಸ್ವಲ್ಪ ಇದಿತ್ತು, ಮುದ್ದೆ ಎಲ್ಲ ಮಾಡಿ ಈಗ ಬಂದೆ. ಹಾಗೆ ಲಸುಗೆ ಸ್ವಲ್ಪ ವಾಮಿಟ್ ಆಗಿತ್ತು ಬೆಳಗ್ಗೆ, ಅದೇನಕ್ಕೋ ರವೆ ಉಂಡೆ ತಿಂದಿದ್ದ, ಒಂದೂವರೆ ರವೆ ಉಂಡೆ ಒಬ್ಬನೇ ತಿಂದಿದ್ದಾನೆ. ಅದು ಡೈಜೆಷನ್ ಆಗಿಲ್ವೋ ಏನೋ ಅವನಿಗೆ, ಬೆಳಗ್ಗೆನೇ ವಾಮಿಟ್ ಮಾಡಿಬಿಟ್ಟ. ಹಾಗಾಗಿ 2 ಬೆಡ್ಶೀಟ್ ಕೂಡ ಗಲೀಜಾಗಿತ್ತು. ಇನ್ನೇನು ಅಂದ್ಬಿಟ್ಟು ಎಲ್ಲ ನಾವು ಹಚ್ಕೊಳ್ಳೋದೆಲ್ಲ 3 ಬೆಡ್ಶೀಟು ತಂದು ಇವಾಗ ಅಂದರೆ ಹಾಸಿಗೆ ಮತ್ತು ನಾವು ಹೊಚ್ಕೊಳ್ಳೋಂಥ ದೊಡ್ಡ ಬೆಡ್ಶೀಟು ಮತ್ತು ಲಸುಗೆ ಇದು ಪೂರ್ತಿ ಅಂದರೆ ಒಂದು ಜೋಳಿಗೆಯಲ್ಲಿ ಮನ್ಬೇಕಾದ್ರೆ ಅದನ್ನು ಕಟ್ತೀನಲ್ಲ, ಅದನ್ನು ಮೂರು ತೊಗೊಂಬಂದು ಇವಾಗ ನೀಟಾಗಿ ಬೆಳಗ್ಗೆನೇ ಸೋಪಿನ ಪುಡಿ ಎಲ್ಲ ಹಾಕಿ ನೀಟಾಗಿ ಅದನ್ನು ನೆನೆಹಾಕಿದ್ದೆ. ಇವಾಗ ಅಂದರೆ ಅತ್ತೆ ಮಾವರು ಕೂಡ ಹೋದ್ರಲ್ಲ ಕೆಲಸ, ಅಂದರೆ ಮೇಕೆ ಮತ್ತು ಕುರಿಗೆ, ಹಾಗೆ ನಾನು ಕೂಡ ಅರ್ಧ ಕೆಲಸ ಮುಗಿಸ್ ಬಂದೆ. ಅಂದರೆ ಮಳೆ ಬರ್ತಾಯಿತ್ತು, ಮಳೆ ಬರೋದು ಹೋಗೋದು ಈ ಥರ ಮಾಡ್ತಾಯಿತ್ತು. ಮಳೆ ಏನೇ ನಿಂತೋಗಿದೆ ಅಂತ ಬಂದು ಕುತ್ಕೊಂಡ್ರೆ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಅದರಲ್ಲೇ ತೊಳೆಯೋಣ, ಇವತ್ತು ಪೂರ್ತಿ ಎಲ್ಲ ಅದೇ ಇರುತ್ತೆ, ಇನ್ನೇನು ಮಳೆ ಸರಿಯಾಗಿ ಬರುತ್ತೆ ಹೋಗುತ್ತೆ, ಅದೇನು ಇದಿಲ್ಲ. ಫುಲ್ಲು ಜಡಿ ಅಂದರೆ ಜಡಿ. ಅದರಲ್ಲೇ ಇವಾಗ ಸುಮ್ಮನೆ ಮಳೆ ಬರ್ತಿದೆ ಅಂತ ಒಳಗಡೆ ಹೋಗಿ ಬೇರೆ ಕೆಲಸ ಮಾಡಿಕೊಟ್ರೆ ಆಮೇಲೆ ಬೇಗ ಒಣಗಲ್ಲ, ಹಾಗಾಗಿ ಸ್ಮೆಲ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಇನ್ನೇನು ಒಳಗಡೆ ಹಾಕ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಬಂದು ಇವಾಗ ಮಳೆಯಲ್ಲೇ ತೊಳಿತಾ ಇದ್ದೀನಿ. ಅಂದರೆ ಈ ಹೆಣ್ಮಕ್ಳಿಗೆ ಈ ದೊಡ್ಡ ದೊಡ್ಡ ಬೆಡ್ಶೀಟ್ ಎತ್ತೋದು ಒಂದು ತಲೆನೋವು ಆಗಿಬಿಡುತ್ತೆ. ಅಂದರೆ ಬಟ್ಟೆ ಎಲ್ಲ ಆಪ್ರೇಷನ್ ಮಾಡಿಸಿರೋದಾಗಿರ್ಬೋದು, ಈ ಆಪ್ರೇಷನ್ ಆಗಿರಲಿಲ್ಲ ಅಂದರೂ ಕೆಲವೊಬ್ಬರಿಗೆ ಬಟ್ಟೆ ಬೀಳೋದು ಆ ಥರ ಇರುತ್ತೆ. ಹಾಗಾಗಿ ನಾನು ಪ್ರತಿ ಸತಿ ಈ ಥರ ದೊಡ್ಡ ದೊಡ್ಡ ಬೆಡ್ಶೀಟು ಈ ಥರ ಹಾಸಿಗೆನ ಅಂದರೆ ತೊಳಿಬೇಕು ಅಂದರೆ ಈ ಥರ ಅಂದರೆ ಸ್ವಲ್ಪ ಕ್ವಾಲಿಟಿ ಇರೋದು ಬಕೆಟ್ನ ತೊಗೊಂಡು ಈ ಥರ ಚೆನ್ನಾಗಿ ಈ ಪೇಂಟ್ ಬಕೆಟ್ ಇರುತ್ತಲ್ಲ ಅದು ಬೆಸ್ಟು. ಅದನ್ನು ಈ ಥರ ಬಕೆಟಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕಾಲಿಂದ ತುಳಿದು ತುಳಿದು ಆಮೇಲೆ ಕೆಳಗಡೆ ಒಂದು ಸತಿ ತೆಗೆದ್ಬಿಟ್ಟು ಅದನ್ನು ನೀಟಾಗಿ ಸೋಪ್ ಹಾಕಿ ಮತ್ತೆ ಒಂದು ಸತಿ ಹಾಕ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 2ರಿಂದ 3 ಸತಿ ಜಾಲ್ಸ್ ಹಾಕ್ಬಿಟ್ರೆ ಎಂಥ ಕೊಳೆ ಇದ್ದರೂ ಕೂಡ ಬಿಟ್ಕೊಬಿಡುತ್ತೆ. ಅಂದರೆ ಕೆಲವೊಂದು ಹೆಣ್ಮಕ್ಳು ವಾಷಿಂಗ್ ಮಿಷಿನ್ ಇದ್ದರೆ ಅದಕ್ಕೆ ಹಾಕ್ಬಿಡ್ತಾರೆ, ವಾಷಿಂಗ್ ಮಿಷಿನ್ ಇಲ್ಲದೇ ಇರೋ ಹೆಣ್ಮಕ್ಳಿಗೆ ತುಂಬಾ ಕಷ್ಟ ಆಗುತ್ತೆ ಈ ಥರ ಬೆಡ್ಶೀಟ್ ಹಾಸಿಗೆ ಎಲ್ಲ ತೊಳೆಯೋಕ್ಕೆ. ಹಾಗಾಗಿ ಪ್ರತಿ ಸತಿ ಕೂಡ ನಾನು ಈಸಿಯಾಗಿ ತೊಳಿತೀನಿ. ಎಷ್ಟು ದೊಡ್ಡ ಬೆಡ್ಶೀಟ್ ಇದ್ದರೂ ಕೂಡ ನೀಟಾಗಿ ಅದನ್ನು ಈ ಥರ ಬಕೆಟಲ್ಲಿ ಹಾಕಿ ಚೆನ್ನಾಗಿ ತೊಳೆದ್ಬಿಟ್ರೆ ಸಾಕು, ಎಂಥ ಕೊಳೆ ಇದ್ದರೂ ಕೂಡ ಬಿಟ್ಕೊಂಡ್ಬಿಡುತ್ತೆ. ಆಮೇಲೆ ಇದು ಸ್ವಲ್ಪ ವೆಯ್ಟ್ ಕಮ್ಮಿ ಇತ್ತು ಅಂದ್ಬಿಟ್ಟು ಸ್ವಲ್ಪ ಎತ್ತಿ ಎತ್ತಿ ಕುಟ್ಟಿ ಹಾಕಿದೆ. ಅಂದರೆ ತುಂಬಾ ಗಲೀಜಿತ್ತು. ಅವಾಗವಾಗ ತೊಳೆದ್ರೂ ಕೂಡ ಮಕ್ಕಳು ಅಂದರೆ ಕಾಲಲ್ಲಿ ಈಚೆ ಎಲ್ಲ ಓಡಾಡಿ ಬರ್ತಾ ಇರ್ತಾರಲ್ಲ, ತುಳಿತಾನೆ ಇರ್ತಾರೆ. ಹಾಗಾಗಿ 2-3 ಸತಿ ಚೆನ್ನಾಗಿ ತೊಳೆದು ಸೋಪಿನ ಪುಡಿ ಪೂರ್ತಿ ಒಂದು 1/4 kgಯಷ್ಟು ಸೋಪಿನ ಪುಡಿನ ಮೂರೇ ಬೆಡ್ಶೀಟಿಗೆ ಹಾಕಿ ಚೆನ್ನಾಗಿ ನೆನಾಕ್ಬಿಟ್ಟಿದ್ದೆ. ಕೊಳೆ ಕೂಡ ಅಷ್ಟೊಂದು ಚೆನ್ನಾಗಿ ಬಿಟ್ಕೊಂಡ್ಬಿಟ್ಟಿತ್ತು. ಹಾಗೆ 2ರಿಂದ 3 ಸತಿ ಈ ಥರ ಜಾಲ್ಸ್ ಹಾಕ್ಬಿಟ್ರೆ ಎಂಥ ಕೊಳೆ ಇದ್ದರೂ ಕೂಡ ಬಿಚ್ಕೊಂಡ್ಬಿಡುತ್ತೆ. ಲಾಸ್ಟಿಗೆ ಇದೊಂದು ರಗ್ಗು ಅಂದರೆ ಬೆಡ್ಶೀಟು, ಇದನ್ನಂತೂ ಎತ್ತಕ್ಕೆ ಆಗಲ್ಲ, ಇದು ಪೂರ್ತಿ ಡಬ್ಬು. ನೀರು ತುಂಬಿಟ್ಟು ಆ ಬೆಡ್ಶೀಟ್ನ ಹಾಕಿದ್ರೆ ಸಾಕು, ಎಲ್ಲ ಕೂಡ ನೀರು ಹೀರ್ಕೊಬಿಡುತ್ತೆ, ಅಷ್ಟು ಅದು ನೀರು ಕುಡಿಯುತ್ತೆ. ನನಗೆ ಈ ಬೆಡ್ಶೀಟ್ ಮುಂಚೆ ಎಲ್ಲ ತೊಳೆಯೋಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಅಂದರೆ ಮದುವೆಯಾಗಿ ಹೊಸದ್ರಲ್ಲಿ ಈ ಥರ ತೊಳಿಬೇಕಂದ್ರೆ ಅವಾಗ ಸ್ವಲ್ಪ ಮಾವ ಎಲ್ಲ ತೊಳ್ಕೊಡೋರು. ಈ ನಡುವೆ ಮಾವ ಕೂಡ ಅಂದರೆ ಕುರಿ ಆ ಥರ ಈ ಥರ ಜಾಸ್ತಿ ಕೆಲಸ ಇರೋದ್ರಿಂದ ಅವ್ರಿಗೂ ಕೂಡ ಹೇಳೋಕ್ಕಾಗಲ್ಲ ಬೆಡ್ಶೀಟ್ ತೊಳ್ಕೊಡಿ ಅಂತ. ಅಂದರೆ ಕೆಲವೊಬ್ಬರು ಮಾವ ತುಂಬ ಸ್ಟ್ರಿಕ್ಟ್ ಇರ್ತಾರೆ, ಆದರೆ ನಮ್ಮನೆ ಕಡೆ ಮಾವ ಅಂತೂ ಫುಲ್ ಫ್ರೆಂಡ್ಲಿಯಾಗಿ ಅಪ್ಪ ಹೇಗೆ ನೋಡ್ಕೊತಾರೋ ಆ ಥರ ಇರ್ತಾರೆ ನಮ್ಮ ಮಾವ ಅಂತೂ. ನಾನೇ ಬೆಳಗ್ಗೆ ತೊಳ್ಕೊಡ್ಲಾ ಏನಮ್ಮ ಅಂತ ಅಂದರು, ಇಲ್ಲ ಮಾವ ನಾನೇ ತೊಳ್ಕೊತೀನಿ ಅಂತ ನಾನೇ ಹೇಳಿದೆ. ಇಲ್ಲಾಂದರೆ ಮಾವನೇ ತೊಳೆದೋಗ್ತಿದ್ರು. ಅಂದರೆ ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಾನು ನೀರು ಸ್ವಲ್ಪ ಜಾಸ್ತಿ ಕೆಲಸ ಇತ್ತು ಅಂದರೂ ಮಾವ ತುಂಬಾ ಹೆಲ್ಪ್ ಮಾಡ್ತಾರೆ.
ಹಾಗಾಗಿ ಮಾವನೇ ತೊಳೆದು ಕೊಡ್ತೀನಿ ಬಿಡಮ್ಮ ಅಂದರು. ಇಲ್ಲ ಮಾವ ಬಿಡಿ, ನಾನೇ ಈ ಥರ ಬಕೆಟಲ್ಲಿ ಹಾಕೊಂಡು ತೊಳಿತೀನಿ ಅಂದ್ಬಿಟ್ಟು ಒಂದು 5-6 ಸತಿಯಿಂದ ನಾನೇ ತೊಳ್ಕೊತಾ ಇದ್ದೀನಿ. ಅವ್ರಿಗೇನು ಹೇಳಕ್ಕೆ ಹೋಗ್ತಾ ಇಲ್ಲ. ಅಂದರೆ ಇವಾಗ ಅವ್ರು ಇರೋ ತನಕ ನಮಗೆ ತೊಳ್ಕೊಡ್ತಾರೆ, ಮುಂದೆ ಆದರೂ ನಾವೇ ತೊಳ್ಕೊಬೇಕಲ್ಲ. ಹಾಗಾಗಿ ಇವಾಗಲಿಂದನೇ ಕಲ್ತ್ಕೊಂಡ್ರೆ ಬೆಸ್ಟು ಅಂದ್ಬಿಟ್ಟು ನೋಡಿ ಈ ಥರ ಸೋಪಿನ ಪುಡಿ ಎಲ್ಲ ನೀಟಾಗಿ ಚೆನ್ನಾಗಿ ಹಾಕಿರೋದ್ರಿಂದ ಅದು ಕೊಳೆ ತುಂಬ ಚೆನ್ನಾಗಿ ಬಿಟ್ಕೊಂಡ್ಬಿಡ್ತು ಕಾಲೆಲ್ಲ, ಕಾಲಿಂದ ತುಳಿದಿದ್ದಕ್ಕೆ. ಹಾಗೆ ನೀರೆಲ್ಲ ಹಾಕಿ ಚೆನ್ನಾಗಿ ಒಂದು 2-3 ಸತಿ ಜಾಲ್ಸ್ ಹಾಕಿದ್ದೆ. ಅಷ್ಟರಲ್ಲಿ ನೀರು ಬಂದೇ ಬಿಡ್ತು, ಅಂದರೆ ಸಾರಿ ಮಳೆ ಬಂದೇ ಬಿಡ್ತು. ಈ ಮಳೆ ಬರ್ತಿರೋದಕ್ಕೆ ಎಲ್ಲ ಅಲ್ಲಿಂದ ಅಲ್ಲೇ ಬಿಟ್ಟು ಒಳಗಡೆ ಬಂದು ಸೇರ್ಕೊಂಬಿಟ್ಟೆ. ಅಂದರೆ ಬೇಗನೆ ನೆಗಡಿ ಆಗಿಬಿಡುತ್ತೆ, ಅದೇ ಒಂದು ಭಯ. ಆಗಲೇ ನಾನು ಇದು ಬೆಡ್ಶೀಟೆಲ್ಲ ಅರ್ಧಂಬರ್ಧ ತೊಳೆಯೋಷ್ಟರಲ್ಲಿ 12 ಗಂಟೆ ಆಗಿಬಿಟ್ಟಿದೆ. ಆ ಮುದ್ದೆ ಎಲ್ಲ ಪೂರ್ತಿ ಬೆಳಗ್ಗೆನೇ ಮುದ್ದೆ ಮಾಡಿದ್ದೆ, ಪೂರ್ತಿ ತಣ್ಣಗಾಗ್ಬಿಟ್ಟಿತ್ತು ಈ ಶೀತಕ್ಕೆ. ಇನ್ನೇನು ಮಾಡೋದು ಅಂದ್ಬಿಟ್ಟು ಒಂದು ಅರ್ಧ ಮುದ್ದೆನ ತಿಂದು ಹಾಗೆ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಒಂದು ಸತಿ ಕಸ ಎಲ್ಲ ಗುಡ್ಕೊಂಡು ಇವಾಗ ನೆಲ ಎಲ್ಲ ಒರೆಸೋಣ ಅಂದ್ಬಿಟ್ಟು ಮತ್ತೆ ನೆಲ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಹೇಗೋ ಲಸುನು ಕೂಡ ಕಂದಮ್ಮ ಅಂತ ಯೂಟ್ಯೂಬಲ್ಲಿ ಸಾಂಗ್ ಎಲ್ಲ ಹಾಕಿ ಅವನಿಗೂ ಕೂಡ ಮನ್ಗಿಸಿ ನೆಕ್ಸ್ಟು ನನ್ನ ಕೆಲಸನ ಮಾಡ್ಕೊತಾ ಇದ್ದೀನಿ. ಅವ್ನು ಎದ್ದೇಳೋ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿದ್ರೆ ನನಗೆ ಫುಲ್ ತಲೆನೋವು ಕಮ್ಮಿನೇ. ಅಂದರೆ ಅವ್ನು ಎದ್ಬಿಟ್ರೆ ಆಗಾಗಲ ಮಳೆ ಬೇರೆ ಬರ್ತಾಯಿದೆ, ಕೆಲಸ ಬೇರೆ ಅರ್ಧ ಬರ್ಧ ಆಗಿದೆ, ಸುಮ್ಮನೆ ಅಯ್ಯೋ ಅನ್ನಿಸ್ತಾನೆ ಅಂದ್ಬಿಟ್ಟು ಸ್ವಲ್ಪ ನೀಟಾಗಿ ನೋಡಿಕೊಂಡು ಫಾಸ್ಟ್ ಫಾಸ್ಟಾಗಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೆ. ಇವತ್ತು ನಮ್ಮ ಮನೆಯವರು ಕೂಡ ಬ್ಯುಸಿ ಇದ್ದಾರೆ, ಹಾಗೆ ಯಾರೂ ಕೂಡ ಮನೆ ಹತ್ರ ಇಲ್ಲ ಲಸುನ ನೋಡ್ಕೊಳ್ಳೋಕ್ಕೆ. ಇವತ್ತು ವಾರ ಆಗಿರೋದ್ರಿಂದ ತೇಜ ಅಂದರೆ ನನ್ನ ನಾದಿನಿ ಕೂಡ ಅವಳು ಕೂಡ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇರ್ತಾಳೆ. ಹಾಗಾಗಿ ಲಸುನ ನೋಡ್ಕೊಳ್ಳೋಕೆ ಯಾರೂ ಇರಲ್ಲ. ಅವನ್ನ ನೀರಿಸ್ಕೊಂಡು ಮನೆ ಕೆಲಸ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಅನ್ನಿಸ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀಟಾಗಿ ಎರಡೆರಡು ಸತಿ ತೊಳ್ಕೊಂಬಂದೆ. ಪ್ರತಿ ವಾರ ಕೂಡ ಎರಡೆರಡು ಮೂರು ಮೂರು ಸತಿ ತೊಳಿತಾನೆ ಇರ್ತೀನಿ. ಈ ಅಂದರೆ ಈ ನಡುವೆ ಸ್ವಲ್ಪ ಈ ನೊಣಗಳು ಜಾಸ್ತಿನೇ ಆಗಿಬಿಟ್ಟಿದೆ. ಎಷ್ಟು ಪೆನಾಯಿಲ್ ಹಾಕಿ ನೀಟಾಗಿ ತೊಳೆದ್ರೂ ಕೂಡ ಅಂದರೆ ಈ ಮಾವಿನಕಾಯಿ ಹಲಸಿನ ಸೀಸನ್ ಆಗಿರೋದ್ರಿಂದ ನೊಣಗಳಂತೂ ಒಂದೇನಾರ ಸ್ವಲ್ಪ ಗಲೀಜಾಯಿತು ಅಂದರೆ ಎಲ್ಲ ನೊಣಗಳು ಬಂದು ಕುತ್ಕೊಂಡ್ಬಿಡ್ತವೆ. ಹಾಗಾಗಿ ಸ್ವಲ್ಪ ಪೆನಾಯಿಲು ಮತ್ತು ಗಂಜಲ ಅದನ್ನೆಲ್ಲ ಹಾಕಿ ನೀಟಾಗಿ ಎರಡೆರಡು ಸತಿ ತೊಳ್ಕೊಂಬಂದೆ. ಇನ್ನು ನೆಲ ಒರೆಸ್ಬೇಕಾದ್ರೆ ನನಗಂತೂ ಸ್ವಲ್ಪ ಭಯನೇ ಆಗುತ್ತೆ, ಯಾಕಂದರೆ ಲಸು ಸ್ವಲ್ಪ ಟಚ್ ಆಯಿತು ಅಂದರೆ ಎದ್ದು ಬಿಡ್ತಾನೆ. ಹಾಗಾಗಿ ಅವನ ಅಂದರೆ ಸುತ್ತ ಒಂದು ವೇಲ್ನ ಕಟ್ಟಿದ್ದೆ, ಅವನು ಯಾಕೋ ಸಡನ್ನಾಗಿ ಎದ್ಬಿಟ್ಟು ಅದು ಬೇಡ ಇದು ಬೇಡ ಅಂದ್ಬಿಟ್ಟು ಬಿಚ್ಚಿಸ್ದ. ಆಮೇಲೆ ಏನಕ್ಕೆ ಬೇಕು ಅಂತ ಇವತ್ತು ಅವನಿಗೆ ಏನು ಕಟ್ಟಿಲ್ಲ. ಅಂದರೆ ಅವನು ಹಾಕೋ ರಗ್ಗಿದೆಯಲ್ಲ ಬೆಡ್ಶೀಟು, ಆ ಬೆಡ್ಶೀಟ್ನೇ ಕಟ್ಟಬೇಕು, ಇಲ್ಲ ಬೇರೆ ಬೆಡ್ಶೀಟ್ನ ಕಟ್ಟಿದ್ರೆ ಅವ್ನು ಕಟ್ಟಿಸ್ಕೊಳ್ಳಲ್ಲ. ಹಾಗೆ ಇಲ್ಲೆಲ್ಲ ತೊಳೆದಾಯ್ತು. ನಮ್ಮ ಅಂದರೆ ಕರೆಂಟ್ ಕೂಡ ಹೋಗಿತ್ತಲ್ಲ, ಸ್ವಲ್ಪ ಸಣ್ಣದಾಗಿ ನೀರು ಬರ್ತಾಯಿತ್ತು. ಸ್ವಲ್ಪ ನೀರಾದರೂ ತೊಗೊಂಬರೋಣ ಅಂದರೆ ಇವತ್ತು ಸ್ವಲ್ಪ ನೀರೆಲ್ಲ ಜಾಸ್ತಿನೇ ಖಾಲಿಯಾಗುತ್ತಲ್ಲ, ಹಾಗಾಗಿ ಸ್ವಲ್ಪ ನೀರೆಲ್ಲ ತಂದು ಸ್ಟಾಕ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಸತಿ ಒರೆಸ್ಬಿಟ್ಟು ಮತ್ತೆ ಅಲ್ಲಿಂದನೇ ನಲ್ಲಿ ಹತ್ರ ಹೋಗಿ ನೀರೆಲ್ಲ ತೊಗೊಂಬಂದು ಇವಾಗ ಸ್ಟಾಕ್ ಮಾಡ್ಕೊತಾ ಇದ್ದೀನಿ. ಇನ್ನು ಅಡುಗೆ ಮನೆ ಸ್ವಲ್ಪ ಕ್ಲೀನೇ ಮಾಡಬೇಕು. ಅಡುಗೆ ಮನೆ ಅವಾಗವಾಗ ನೈಟೇ ನಾನು ಕ್ಲೀನ್ ಮಾಡ್ಕೊತೀನಿ, ಪಾತ್ರೆ ಎಲ್ಲ ಉಜ್ಜಾದ್ಮೇಲೆ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಆದರೂ ಕೂಡ ಒಂದು ಕ್ಲೀನ್ ಮಾಡಿ ಇನ್ನೊಂದು ಕ್ಲೀನ್ ಮಾಡದೆ ಹಾಗೆ ಬಿಟ್ಟರೆ ತಲೆ ಎಲ್ಲ ಒಂಥರ ಅನ್ನಿಸ್ತಾ ಇರುತ್ತೆ, ಮತ್ತೆ ಅದನ್ನೆಲ್ಲ ತೊಳಿಬೇಕು. ಹಾಗೆ ನೋಡಿ ಒಳಗಡೆ 2 ಸತಿ ತೊಳೆದಾಗಿದೆ, ಇವಾಗ ಈ ಕಡೆದೊಂದು ತೊಳೆದ್ರೆ ಇನ್ನೇನು ಅಂದರೆ ಈ ನೆಲ ಒರೆಸೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಆಗಾಗಲೇ ಎದೊಳೋದು ಬಗ್ಗೋದು ಅದೇ ಒಂದು ದೊಡ್ಡ ತಲೆನೋವಾಗ್ಬಿಡುತ್ತೆ. ಅದು ಕೂಡ ನೀಟಾಗಿ ಆಗಲೇಬೇಕು, ಇಲ್ಲಾಂದರೆ ಒಂಥರ ಅನಿಸ್ಬಿಡುತ್ತೆ.
ಹಾಗಾಗಿ ಇವಾಗ ಅಜ್ಜಿ ಬಂದರು ಅಷ್ಟರಲ್ಲಿ, ಅಂದರೆ ತೇಜನೂ ಕೂಡ, ಅಂದರೆ ಏನು ತೇಜ ಏನಂದರೆ ಒಳಗಡೆ ಎಲ್ಲ ಎಲ್ಲ ಒರೆಸ್ತಾ ಇದ್ದರೆ ಯಾರನ್ನೂ ಕೂಡ ಬಿಟ್ಕೊಳ್ಳಲ್ಲ, ಯಾರು ಆಗಾಗಲೇ ಓಡಾಡ್ತಾ ಇದ್ದರೆ ಅವ್ರನ್ನ ಬೈದು ಬಿಡ್ತಾರೆ. ಹಾಗಾಗಿ ಅಜ್ಜಿ ಇವಾಗ ನಾನು ಒಳಗಡೆ ತೊಳಿತಾ ಇದ್ನಲ್ಲ, ಹಾಗಾಗಿ ಬಂದು ಕುತ್ಕೊಂಡಿದ್ರು. ಕುತ್ಕೊಳ್ಳಜ್ಜಿ ಅಂದರೆ ಸ್ವಲ್ಪ ಹಾಲು ಕೂಡ ಖಾಲಿಯಾಗಿತ್ತು, ಹಾಲು ತಂದ್ಕೊಡು ಅಂದರೆ ಇವಾಗ ನಮ್ಮ ಅತ್ತೆ ಮಾವವ್ರಿಗೂ ಕೂಡ ಅಲ್ಲಿ ಕಾಫಿ ಕೊಟ್ಟು ಕಳಿಸ್ಬೇಕು ಟೀ, ಹಾಗಾಗಿ ಸ್ವಲ್ಪ ಹಾಲು ತಂದ್ಕೊಡು ಅಂದ್ಬಿಟ್ಟು ಇವಾಗ ದುಡ್ಡು ಕೊಟ್ಟು ಕಳಿಸ್ದೆ. ಅಜ್ಜಿ ಕೂಡ ಹಾಲು ತೊಗೊಂಬಂತೀನಿ ಅಂದರು. ಅಷ್ಟರಲ್ಲಿ ಒಳಗಡೆ ಎಲ್ಲ ನೀಟಾಗಿ ತೊಳ್ಕೊತಾ ಇದ್ದೆ. ಅಂದರೆ ಇದು ಸ್ವಲ್ಪ ಪೇಂಟ್ ಎಲ್ಲ ಹೊಡೆದಿರೋದಕ್ಕೆ ಬರೆ ಬರೆ ಕಾಣಿಸುತ್ತೆ ನೆಲ ಎಲ್ಲ, ಹಾಗಾಗಿ ಎರಡು ಎರಡು ಸತಿ ಮೂರು ಮೂರು ಸತಿ ತೊಳಿತಾನೆ ಇರ್ತೀನಿ. ಅಂದರೆ ಯಾರೂ ಇರಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ನೀಟಾಗಿದೆ. ಆವಾಗಲಿಂದ ಈ ಕಡೆಯಿಂದ ಆ ಕಡೆ ಓಡಾಡಿದರೆ ಅದೇ ಹೆಜ್ಜೆ ಗುರುತೆಲ್ಲ ಆಗಿಬಿಟ್ಟಿತ್ತು. ಯಾರೂ ಇಲ್ಲ ಅಂತ ಅಷ್ಟು ನೀಟಾಗಿದೆ. ಅಷ್ಟರಲ್ಲಿ ಅಜ್ಜಿ ಕೂಡ ಹಾಲು ತಂದು ಕೊಟ್ಟರು. ಇವಾಗ ಟೀ ಇಡೋಣ ಅಂದ್ಬಿಟ್ಟು ಟೀನ ಇಟ್ಕೊಡ್ತಾ ಇದ್ದೀನಿ. ಇವತ್ತು ಏನು ಊಟ ಬೇಡ ಕಣಮ್ಮ, ಅಂದರೆ ಸ್ವಲ್ಪ ಜಾಸ್ತಿ ಎಲ್ಲ ಕೆಲಸ ಇತ್ತಲ್ಲ, ಅಂದರೆ ಸ್ವಲ್ಪ ಲೇಟಾಗಿ ಹೋದರು ಮಾವರು ಕೂಡ ಅತ್ತೆ ಕೂಡ, ಹಾಗಾಗಿ ಟೀ ಸಾಕು. ಮತ್ತು ಬಂದಿತ್ತು, ಟೀ ಬಂದು ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ಇವಾಗ ಟೀನ ಇಟ್ಕೊಟ್ಟು ಕಳಿಸ್ತಾ ಇದ್ದೀನಿ. ಅಂದರೆ 11 ಗಂಟೆನಾಗ ಏನೋ ಹೋಗಿದ್ರು. ಈ ಅಂದರೆ ಶೀತ ಟೈಮ್ ಆಗಿರೋದ್ರಿಂದ ಅಷ್ಟೊಂದು ಹೊಟ್ಟೆ ಹಸಿತಾ ಇರಲ್ಲ ಅಂತಾರೆ. ಅಂದರೆ ಮಾವಿನಕಾಯಿ ಅದು ಇದು ತೋಟದಲ್ಲೆಲ್ಲ ಇರುತ್ತಲ್ಲ, ಹಾಗಾಗಿ ಅದನ್ನೆಲ್ಲ ತಿನ್ಕೊತೀವಿ. ಊಟ ಏನು ಬೇಡ, ಸುಮ್ಮನೆ ಡೈಲಿ ಕಟ್ ಕಳಿಸ್ತೀವಿ, ಅದನ್ನು ತಿನ್ನಲ್ಲ, ಸುಮ್ಮನೆ ಅಲ್ಲೆಲ್ಲ ಇದು ಹಾಕಿ ಬರ್ತೀವಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಸರಿ ಬಿಡು, ನನಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ ಅಂದ್ಕೊಂಡು, ಅಂದರೆ ಅಡುಗೆ ಮತ್ತೆ ಮಾಡು ಅನ್ನ ಎಲ್ಲ ಪ್ಯಾಕ್ ಮಾಡಿ ಕೊಟ್ಟು ಕಳ್ಸೋದ್ರೆ ಅದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಹೆಂಗೋ ಟೀ ಹೇಳಿದ್ರಲ್ಲ ಅಂತ ನನಗೂ ಖುಷಿ ಆಯಿತು. ಹಾಗಾಗಿ ಇವತ್ತು ಏನು ಊಟ ಏನು ಕೊಟ್ಟು ಕಳಿಸ್ಲಿಲ್ಲ, ಬರೀ ಟೀ ಕೊಟ್ಟು ಕಳಿಸಿ, ಹಾಗೆ ಅಜ್ಜಿಗೊಂದು ಲೋಟ ಟೀ ಕೊಟ್ಟು, ಹಾಗೆ ನಮ್ಮ ಮನೆಯವರು ಬನ್ ತಂದಿದ್ರು, ಈ ಉಂಡೆ ಬನ್ನು, ಅವ್ರಿಗೆ 4 ಬನ್ನ ಕೊಟ್ಟು ಕಳಿಸ್ದೆ, ಇಬ್ರಿಗೂ ಎರಡೆರಡು ಬನ್ನು ಅಂತ. ಏನಂದರೆ ಮಕ್ಕಳಿದ್ರೆ ಬರೀ ಬನ್ನೇ ತಿಂತಾರೆ, ಅನ್ನನೇ ತಿನ್ನಲ್ಲ. ಹಾಗಾಗಿ ಈಗಾದರೂ ಖಾಲಿ ಆಗಲಿ ಅಂದ್ಬಿಟ್ಟು ಅವ್ರಿಗೆ ಜಾಸ್ತಿ 4 ಬನ್ನ ಕೊಟ್ಟು ಕಳಿಸ್ದೆ. ಲಸ್ಸು ಸೋನಿ ಏನು ಮಾಡ್ತಾರೆ ಅಂದರೆ ಟೀ ಇತ್ತು ಅಂದರೆ ಎರಡೆರಡು ಬನ್ ತಿನ್ನು ಮುಗಿಸ್ಬಿಡ್ತಾರೆ, ಅನ್ನ ಅಂತೂ ಮುಟ್ಟೋದೇ ಇಲ್ಲ. ಅದಕ್ಕಾಗಿ ನಾನು ಬನ್ ಬೇಗ ಖಾಲಿ ಆಗಲಿ ಅಂತ ಬಂದವ್ರಿಗೆಲ್ಲ ಒಂದೊಂದು ಟೀ ಬನ್ ಕೊಟ್ಟು ಖಾಲಿ ಮಾಡಿಬಿಡ್ತೀನಿ. ನನಗೂ ಯಾಕೋ ಅಷ್ಟೊಂದು ಟೀ ಬನ್ನೆಲ್ಲ ಇಷ್ಟ ಆಗಲ್ಲ. ನಂಗೆ ಕಾಫಿ ಇದ್ದರೆ ಸ್ವಲ್ಪನಾದರೂ ಕುಡಿತೀನಿ, ಈ ಟೀ ಜೊತೆ ಬನ್ನು ಕುಡಿಬೇಕಂದ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗೆ ನೈಟೇ ನಾನು ಡೀಪಾಗಿ ಕ್ಲೀನ್ ಮಾಡ್ಕೊಂಡಿರ್ತೀನಿ ಅವಾಗವಾಗ ಸ್ಟವ್ನ, ಆದರೂ ಕೂಡ ಇವಾಗ ಮತ್ತೆ ತಡಿಯೋಕ್ಕಾಗಲ್ಲ. ಒಂದು ಕೆಲಸ ಮಾಡಿ ಇನ್ನೊಂದು ಕೆಲಸ ಮಾಡದೇ ಇದ್ದರೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಮತ್ತೆ ಒಂದು ಸತಿ ನಾನೇ ಈ ಥರ ಎಲ್ಲ ನೀಟಾಗಿ ಮತ್ತೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ಟವೆಲ್ಲ ಎತ್ತಿ ಇನ್ನೇನು ಗಲೀಜಿರಲಿಲ್ಲ, ಆದರೂ ಕೂಡ ಹೆಣ್ಮಕ್ಳು ಮನಸ್ಸು ತಡಿಯಲ್ವಲ್ಲ, ಹಾಗಾಗಿ ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಇಲ್ಲಿ ಸ್ವಲ್ಪ ಅಂದರೆ ಒಗ್ಗರಣೆ ಹಾಕಿದಾಗ ಎಲ್ಲ ಸ್ವಲ್ಪ ಸಾಂಬಾರೆಲ್ಲ ಇದಾಗುತ್ತೆ, ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕಲ್ಲಾಗಿರೋದ್ರಿಂದ, ಸ್ವಲ್ಪ ವೈಟ್ ಕಲ್ಲಾಗಿರೋದ್ರಿಂದ ವೈಟ್ ಟೈಲ್ಸು ಅದು ಬೇಗನೆ ಕಾಣಿಸ್ಬಿಡುತ್ತೆ. ಹಾಗಾಗಿ ಅವಾಗವಾಗ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ರೇ ಅದು, ಇಲ್ಲಾಂದರೆ ಒಂಥರ ಅಲ್ಲೇ ಗಲೀಜಾಗಿ ಕುತ್ಕೊಬಿಡುತ್ತೆ, ಅದು ಎಷ್ಟೇ ತೊಳೆದ್ರೂ ಕೂಡ ಇದು ಆಗಲ್ಲ. ಹಾಗಾಗಿ ಇವಾಗ ಅದನ್ನೆಲ್ಲ ಒರೆಸ್ಕೊಂಡು ಹಾಗೆ ಕೆಳಗಡೆ ಎಲ್ಲ ಅಂದರೆ ಈ ಕಡೆ ಎಲ್ಲ ಜರುಗಿಸಿ ಮತ್ತೆ ಅದನ್ನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಏನಂದರೆ ಹೆಣ್ಮಕ್ಳು ಅಡುಗೆ ಮನೇನ ನೀಟಾಗಿ ಇಟ್ಕೊಳ್ಳೋದ್ರಿಂದ ಮನ್ಸಿಗೆ ನೆಮ್ಮದಿ, ಹಾಗೆ ಏನೋ ಒಂಥರ ಖುಷಿ. ಅದು ಗಲೀಜು ಗಲೀಜಾಗಿ ಅಲ್ಲಿಂದ ಅಲ್ಲೇ ಬಿಟ್ಟರೆ ಏನೋ ಒಂಥರ ಅಡುಗೆ ಮನೆಗೆ ಹೋಗೋಕ್ಕೂ ಇಷ್ಟ ಆಗಲ್ಲ, ಅಷ್ಟು ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಯಾವುದೇ ಒಂದು ಕೆಲಸ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಹೆಣ್ಮಕ್ಳು ಅಂತೂ ಅಡುಗೆ ಮನೇನ ನೀಟಾಗಿ ಇಟ್ಕೋಬೇಕು. ಅಂದರೆ.
ಕೆಲವೊಬ್ಬರು ನೋಡಿದ್ದೀನಿ, ಅಡುಗೆ ಮನೆ ಅಲ್ಲಲ್ಲೇ ಬಿಟ್ಟು ಮೊಸರೆಲ್ಲ ಗುಯ್ ಅನ್ನಿಸ್ತಾ ಇರ್ತಾರೆ. ಅಂದರೆ ದೇವರು ನಮಗೆ ಬಡತನ ಕೊಟ್ಟಿದ್ದಾನೆ ಹೊರತು ಕೊಳ್ತನ ಯಾವತ್ತೂ ಕೊಟ್ಟಿಲ್ಲ. ಅದೆರಡೂ ಕೂಡ ನಮ್ಮ ಕೈಯಲ್ಲಿದೆ. ಹುಟ್ತಾ ಬಡತನದಲ್ಲೇ ಹುಟ್ಟಿರ್ತೀವಿ, ಹಾಗಂತ ಎಲ್ಲ ಕೂಡ ಕೊಳ್ತನದಲ್ಲೇ ಅದನ್ನು ಹಾಗೆ ಬಿಡಬಾರ್ದು. ಅಂದರೆ ನನಗನ್ಸೋ ಮಟ್ಟಿಗೆ ನಾನು ಹೇಳ್ಕೊತಾ ಇದ್ದೀನಿ ಅಷ್ಟೇ. ಅಂದರೆ ನನಗೆ ಯಾವಾಗಲೂ ನೀಟಾಗಿ ಕ್ಲೀನಾಗಿ ಇರಬೇಕು ಅಂತ ಫಸ್ಟೆಲ್ಲ ನಾನು ಹೆಂಗೆ ಬೇಕೋ ಹಂಗಂಗೆ ಬಿಟ್ಬಿಡ್ತಿದ್ದೆ. ಇವಾಗ ಇವಾಗ ಸ್ವಲ್ಪ ಬುದ್ಧಿ ಬಂದಮೇಲೆ ಏನೋ ಒಂಥರ, ಅಂದರೆ ನಾವು ಸ್ವಲ್ಪ ಕ್ಲೀನಿಗೆ ಅಡ್ಯಾಪ್ಟ್ ಆಗಿಬಿಟ್ರೆ ನೆಕ್ಸ್ಟು ನಾವು ಕ್ಲೀನ್ ಆಗೋ ತನಕ ನಮ್ಮ ಮನಸ್ಸೇ ಸುಮ್ಮನೆ ಇರಲ್ಲ. ಅದಲ್ಲೇ ಬಿದ್ದೈತೆ, ಅದನ್ನು ಕ್ಲೀನ್ ಮಾಡೋಣ ಅಂತ ಅನ್ನಿಸ್ತಾನೆ ಇರುತ್ತೆ. ಅಂದರೆ ನಾವು ಎಷ್ಟು ಕ್ಲೀನಾಗಿ ಇಟ್ಕೊತೀವೋ ಅಷ್ಟು ನಮಗೂ ಕೂಡ ಒಂದು ಇದು. ಪ್ರತಿಯೊಂದರಲ್ಲೂ ಕೂಡ ನಾವು ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇರ್ತೀವಿ, ಒಂದೊಂದು ರೀಲ್ಸು ಕೂಡ ಎಷ್ಟು ಅರ್ಥ ಇರುತ್ತೆ ಅಂದರೆ ಏನೋ ಒಂಥರ ಅನಿಸುತ್ತೆ ಅಲ್ವಾ. ಅಡುಗೆ ಮನೆ ಕ್ಲೀನಾಗಿದ್ದರೆ ಕೆಲವೊಂದು ಹಿಂದೆ ಒಂದು ರೀಲ್ಸ್ ನೋಡಿದೆ ಇನ್ಸ್ಟಾಗ್ರಾಮಲ್ಲಿ, ಅದು ಎಷ್ಟು ನೀಟಾಗಿತ್ತು ಅಂದರೆ ಅಡುಗೆ ಮನೆಯೆಲ್ಲ ಗಲೀಜಾಗಿತ್ತು, ಲಕ್ಷ್ಮೀ ದೇವಿ ಬರ್ತಾರೆ ಆಮೇಲೆ ಒಳಗಡೆ ಬರಲ್ಲ, ಅದೇನೋ ಒಂಥರ ನಂಗೆ ಅದೇ ತಲೇಲಿ ಕೂತ್ಕೊಂಡ್ಬಿಟ್ಟಿದೆ. ಅದು ನೀಟಾಗಿರಬೇಕು, ಹಾಗಾಗಿ ಅದನ್ನೆಲ್ಲ ನೀಟ್ ಮಾಡ್ಕೋಬೇಕು ಅನ್ನಿಸ್ತಾ ಇರುತ್ತೆ ಅಡುಗೆ ಮನೆ ಯಾವಾಗಲೂ ಕೂಡ. ಮತ್ತು ಈ ಅಡುಗೆ ಅಂದರೆ ಉಪ್ಪನ್ನ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಬೇಡಿ ಅಂದಿದ್ದರು. ಸದ್ಯಕ್ಕೆ ಇವಾಗ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಇರಲಿ ಅಂತ ಸುಮ್ಮನಿದ್ದೀನಿ. ನೆಕ್ಸ್ಟು ಪಿಂಗಾಣಿನ ತೊಗೊಂಡು ಯೂಸ್ ಹಾಕಿ ಉಪ್ಪನ್ನ ಇಟ್ಕೊತೀನಿ. ಅಂದರೆ ಪಿಂಗಾಣಿ ನೋಡಿದೆ ಅದು ಇದರಲ್ಲಿ, ಆದರೆ ಯಾಕೋ ಇಷ್ಟ ಆಗಲಿಲ್ಲ, ಅದು ಹಾಗೆ ತಂದರೆ ಒಂದು ಒಳ್ಳೆಯದು ಅಂದ್ಬಿಟ್ಟು ಸುಮ್ಮನಾದೆ. ಹಾಗೆ ಸ್ವಲ್ಪ ಮಳೆ ಬರ್ತಿತ್ತು ಅಂದ್ಬಿಟ್ಟು ಅಲ್ಲೂ ಎಲ್ಲ ಹೋಗಿ ಸ್ವಲ್ಪ ಅದನ್ನೆಲ್ಲ ನೀಟ್ ಅಂದರೆ ಹುಲ್ಲೆಲ್ಲ ಹಾಗೆ ಬಿಟ್ಟಿದ್ನಲ್ಲ ಅದನ್ನೆಲ್ಲ ಮುಚ್ಚಿ ಬಂದೆ, ಟಾರ್ಪಲ್ಲೆಲ್ಲ ಮುಚ್ಚಿಬಿಟ್ಟು ಬಂದೆ. ಹಾಗೆ ಇವಾಗ ಒಳಗಡೆ ಎಲ್ಲ ಕ್ಲೀನ್ ಆಯ್ತಲ್ಲ, ಇವಾಗ ಹೊರಗಡೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಚೀಲ ಎಲ್ಲ ಹಾಗಾಗೆ ಬಿಟ್ಬಿಟ್ಟಿದ್ರು, ಹಾಗಾಗಿ ಚೀಲನೆಲ್ಲ ಒಂದು ಕಡೆ ಹಾಕಿ ಇಡ್ತಾಯಿದ್ದೀನಿ. ಈರುಳ್ಳಿ ಚೀಲ ಮತ್ತು ಈ ಎಲ್ಲ ತಂದು ಇಲ್ಲೇ ಇಲ್ಲೇ ಹಾಕ್ತಾ ಇರ್ತಾರೆ. ನನಗಂತೂ ಸಿಟ್ಟು ಬರ್ತಾ ಇರುತ್ತೆ ಇವಾಗೆಲ್ಲ ಕ್ಲೀನ್ ಮಾಡಬೇಕಾದ್ರೆ. ಅದೆಷ್ಟೇ ಕ್ಲೀನ್ ಮಾಡಿದ್ರು ಕೂಡ ತಂದು ಇಲ್ಲೇ ಗಲೀಜು ಮಾಡ್ತಾ ಇರ್ತೀರಾ ಅಂತ ನಮ್ಮ ಮನೆಯವ್ರನ್ನ ಬೈಕೊಂಡು ಬೈಕೊಂಡು ಇವಾಗ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತಿದ್ದೆ. ಅಂದರೆ ಈ ಥರ ಹುಳ ಹುಪ್ಟ ಎಲ್ಲ ಸೇರ್ಕೊಂಬಿಟ್ರೆ ಕಷ್ಟ, ಈ ಶೀತದ ಟೈಮಲ್ಲಿ ಬಂದು ಸೇರ್ಕೊಂಬಿಟ್ರೆ ಆಮೇಲೆ ಮಕ್ಕಳಿರೋ ಮನೆ ಕಷ್ಟ ಆಗ್ಬಿಡುತ್ತೆ ಅಂದ್ಬಿಟ್ಟು ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿದ್ರು ಕೂಡ ನಾಳೆ ಅಷ್ಟರಲ್ಲಿ ಅಷ್ಟೇ ಗಲೀಜಾಗಿರುತ್ತೆ. ನನಗಂತೂ ತಲೆ ಸಿಡ್ದು ಹೋಗ್ಬಿಡುತ್ತೆ ಈ ಥರ ಗಲೀಜು ಗಲೀಜಾಗಿ ಇಟ್ಕೊಂಬಿಟ್ರೆ. ಎಷ್ಟು ಹೇಳ್ತೀನಿ, ಅದೆಲ್ಲ ಬಂದು ಸೇರ್ಕೊಂಬಿಟ್ರೆ ಆಮೇಲೆ ಮಕ್ಕಳಿಗೆಲ್ಲ ಕಷ್ಟ ಆಗುತ್ತೆ. ಅಂದರೆ ಸ್ವಲ್ಪ ಸೇದಿರೋ ಥರ ಇದು ಮನೆ ಸ್ವಲ್ಪ ಗ್ಯಾಪ್ ಇರೋದ್ರಿಂದ ಶಿಫ್ಟ್ ಟೈಮಲ್ಲೇ ಹಾವೆಲ್ಲ ಒಳಗಡೆ ಎಲ್ಲ ಬರ್ತಾ ಇರುತ್ತೆ ಅಂತ ಎಷ್ಟೊಂದು ನೋಡಿರ್ತೀವಿ. ನಮ್ಮನೆ ಹತ್ರನೂ ಕೂಡ ಒಂದು ಸತಿ ಬಂದಿತ್ತು, ಆದರೂ ಕೂಡ ನಮ್ಮ ಮನೆಯವ್ರು ಕೇಳಿದ್ರು ಕೂಡ ತಂದು ತಂದು ಹಿಂಗೆ ಹಾಕ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ ಅವಾಗವಾಗ, ಆದರೂ ಕೂಡ ತಂದು ಎಲ್ಲ ಗಲೀಜೇ ಮಾಡಿಬಿಡ್ತಾರೆ. ಈರುಳ್ಳಿ ಮಾರೋಣ ಅಂದರೆ ನಮ್ಮ ಮಾವ ರೇಟ್ ಇಲ್ಲ ಮಾರೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಇವಾಗ ಸ್ವಲ್ಪ ರೇಟ್ ಕಮ್ಮಿ ಇರೋದ್ರಿಂದ ನಾವು ಹಾಕಿರೋ ಕೂಲಿನಾದರೂ ಬರಲಿ, ಸುಮ್ಮನಿರಮ್ಮ ರೇಟ್ ಆಗುತ್ತೆ ಮಳೆ ಬಂದರೆ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದಾರೆ. ಅಂದರೆ ಒಂದು 2 ಚೀಲ ಕೊಟ್ಟಿದ್ದೀವಿ, ಮತ್ತು ಇಷ್ಟು ಚೀಲನ ಇನ್ನು ಅದು ನಾನು ಹೇಳ್ಕೊಂಬಂದ್ನಲ್ಲ ಆ ಚೀಲ ಮತ್ತೆ ಹಾಕಬೇಕು. ಅಂದರೆ ಮಳೆ ಇಟ್ಕೊಂಡಿರೋದ್ರಿಂದ ಅದನ್ನು ವ್ಯವಸಾಯ ಎಲ್ಲ ಮಾಡಿಸಿ ಹಾಕೋಕ್ಕಾಗ್ತಿಲ್ಲ, ಹಾಗಾಗಿ ಹಾಗೆ ಅಲ್ಲೇ ಬಿಟ್ಬಿಟ್ಟಿದ್ದೀವಿ. ಅಂದರೆ ಸ್ವಲ್ಪ ಈರುಳ್ಳಿ ಎಲ್ಲ ರೇಟ್ ಕಮ್ಮಿ ಇದೆಯಲ್ಲ, ಹಾಗಾಗಿ ಮಾವಂಗೆ ಬೇಜಾರಾಗ್ಬಿಟ್ಟು ಕೊನೆ ಪಕ್ಷ ರೇಟ್ ಕಮ್ಮಿ ಆದರೆ ನಾವೇ ಅಡುಗೆ ಅಂದರೆ ನಮ್ಮ ಮನೆಗೆ ಬಳಸ್ಕೊಳ್ಳೋಣ, ಮಾರೋದು ಬೇಡ ಸುಮ್ಮನಿರು ಅಂತ ಹೇಳ್ತಾಯಿದ್ರು. ಒಂದೊಂದು ಟೈಮ್ ನಾವು ಎಷ್ಟು ಅವ್ರು ಹೇಳಿದ ರೇಟಿಗೆ ತೊಗೊಂಬಂದು ತಿಂತೀವಿ. ಇವಾಗ ನೋಡಿ ಬರೀ ಅಂದರೆ 100 ರೂಪಾಯಿಗೆ 8-10 kg ಆ ಥರ ಕೊಡ್ತಾ ಇದ್ದಾರಲ್ಲ, ಹಾಗಾಗಿ ಮಾವಂಗೆ ಬೇಜಾರಾಗ್ಬಿಟ್ಟಿತ್ತು, ಸುಮ್ಮನೆ ಇಟ್ಬಿಟ್ಟಿದ್ದಾರೆ. ಹಾಗೆ ಇವಾಗ ಮರಿ ಹತ್ರ ಬಂದೆ, ಅಂದರೆ ಹೆಂಗೋ ಮಳೆ ನಿಂತಿತ್ತು, ಬಂದೆ. ಇವಾಗ ಮರಿನೂ ಕೂಡ ಸರಿಯಾಗಿ ಇದು ಮಾಡ್ತಾ ಇರಲಿಲ್ಲ, ಅಂದರೆ ಹುಲ್ಗಳೆಲ್ಲ ತಿಂತಾ ಇರಲಿಲ್ಲ ಶೀತಕ್ಕೆ. ಹಾಗೆ ಇವತ್ತು ನಮ್ಮ ಮನೆಗೆ ಒಂದು 25 kg ಕೋಳಿ ಆರ್ಡ್ರಿತ್ತು, ಅವರು ಪೂರ್ತಿ ಬ್ಯುಸಿ ಆಗಿಬಿಟ್ಟಿದ್ರು. ಯಾವ ಮೇಕೆ ಮರಿ ಅದು ಯಾವುದು ನೋಡ್ತಾ ಇರಲಿಲ್ಲ. ನಾನು ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಅದೆಲ್ಲ ಗೊಬ್ಬರ ಎಲ್ಲ ಅಂದರೆ ಗುಡಿಸಿ ಅದನ್ನೆಲ್ಲ ತುಂಬಿ ಮತ್ತೆ ಮೇಕೆ ಮರಿಗಳಿಗೆಲ್ಲ ಹುಲ್ಲಾಕಿ ಬಂದೆ. ಅಷ್ಟರಲ್ಲಿ ನಮ್ಮ ಮನೆಯವರೆಲ್ಲ ಸುಟ್ಕೊತಾ ಇದ್ರು. ನಾನು ಕೂಡ ಹೆಲ್ಪ್ ಮಾಡಿದ್ದೀನಿ, ಮಿಷಿನ್ಗೆಲ್ಲ ತಂದು ಹಾಕಿದ್ದೀನಿ. ಅಂದರೆ ನಿಂತ್ಕೊಂಡು ಸುಮಾರು ಗಂಟೆ ಅದನ್ನೆಲ್ಲ ಕಟ್ ಮಾಡೋಕ್ಕಾಗಲ್ಲ, ಕಾಲೆಲ್ಲ ನೋವು ಬರ್ಬಿಡುತ್ತೆ. ಅವ್ರಿಗೆ ಫಸ್ಟೇ ಕಾಲಿಗೆ ಸ್ವಲ್ಪ ಇದಾಗಿದೆಯಲ್ಲ, ಹಾಗಾಗಿ ನೋಡಿ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಮೊಟ್ಟೆ ಎಲ್ಲ ತೆಗೆದು ಸಪ್ರೇಟ್ ಮಾಡ್ಕೊತಾ ಇದ್ದಾರೆ. ಅಂದರೆ ಈ ಥರ ಕೆಲಸ ಇದ್ದರೆ ಇಬ್ಬಿಬ್ಬರು ಮೂವರಿದ್ರೇ, ಇಲ್ಲಾಂದರೆ ಒಬ್ಬರಿದ್ರೆ ಸಾಗಲ್ಲ. ಹಾಗಾಗಿ ಅವ್ರು ಏನೇ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನೇ ಸ್ವಲ್ಪ ಅವ್ರ ಕೆಲಸನೆಲ್ಲ ಮುಗಿಸ್ಕೊಂಡು ಇವಾಗ ನನ್ನ ಕೆಲಸನೂ ಕೂಡ ಮುಗೀತಲ್ಲ. ಹಾಗೆ ಇವಾಗ ಚಿಕ್ಕದಾಗಿ ಒಂದು ಪುಟ್ಟದಾಗಿ ರಂಗೋಲಿ ಹಾಕಿದ್ದೀನಿ ನೋಡಿ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಈ ಥರ ನನಗೆ ಚುಕ್ಕಿ ಇಕ್ಕಿ ಹಾಕೋಕೆ ಇಷ್ಟ ಆಗಲ್ಲ, ಈ ಥರ ಸಿಂಪಲಾಗಿ ಬಿಟ್ಕೊತಾ ಇರ್ತೀನಿ ಅವಾಗವಾಗ. ಹಾಗೆ ಎಲ್ಲ ಕೆಲಸ ಕೂಡ ಮುಗೀತು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ.